ಆಂಧ್ರ ಪ್ರದೇಶದ ಕರ್ನೂಲ್ ಬಸ್ ದುರಂತಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ಬೆಂಕಿ ತೀವ್ರತೆ ಹೆಚ್ಚಾಗೋದಕ್ಕೆ ಮೊಬೈಲ್ ಬ್ಯಾಟರಿಗಳು ಕಾರಣವಾಯ್ತಾ ಅನ್ನೋ ಅನುಮಾನ. ಬಸ್ ಒಳಗೆ 234 ಸ್ಮಾರ್ಟ್ ಫೋನ್ಗಳಿದ್ದ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಬಸ್ನಲ್ಲಿದ್ದಂಥ 234 ಮೊಬೈಲ್ಗಳ ಬ್ಯಾಟರಿಗಳು ಸ್ಫೋಟ. ಈ ಫೋನ್ಗಳ ಬ್ಯಾಟರಿಗಳು ಸ್ಫೋಟಗೊಂಡ ಹಿನ್ನೆಲೆ ಬೆಂಕಿಯ ತೀವ್ರತೆ ಹೆಚ್ಚಾಗಿ 20 ಜನರ ದಾರುಣ ಸಾವು. ಬ್ಯಾಟರಿ ಸ್ಫೋಟದ ಶಬ್ದ ಕೇಳಿಸಿತು ಎಂದ ಪ್ರತ್ಯಕ್ಷದರ್ಶಿ. ಬಸ್ನಲ್ಲಿ 234 ಮೊಬೈಲ್ಗಳಿದ್ವಂತೆ. ಈ ಫೋನ್ಗಳ ಬ್ಯಾಟರಿಗಳು ಸ್ಫೋಟಗೊಂಡಂತ ಹಿನ್ನೆಲೆಯಲ್ಲೇ ಈ ಒಂದು ದುರಂತ ಸಂಭವಿಸಿದೆ ಅಂತ ಸದ್ಯಕ್ಕೆ ಹೇಳಲಾಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷದರ್ಶಿ ಕೂಡ ಹೌದು, ಏನೋ ಸ್ಫೋಟ ಆದಂಗೆ ಆಯ್ತು, ಕೇಳಿಸ್ಕೊಂಡ್ವಿ ನಾವು ಅನ್ನೋದನ್ನು ಹೇಳ್ತಾ ಇದ್ದಾರಂತೆ. ಕರ್ನೂಲ್ ಬಸ್ ದುರಂತಕ್ಕೆ ಮೆಗಾ ಟ್ವಿಸ್ಟ್ ಸಿಗ್ತಾ ಇದೆ. ನೋಡಿ, ನಿನ್ನೆ ಮೊನ್ನೆ ಎಲ್ಲ ಬೈಕ್ ಅಪಘಾತ ಆಯಿತು, ಆನಂತರ ಇಂಧನ ಸೋರಿಕೆ ಆಯಿತು, ಆನಂತರ ಡೋರ್ ಲಾಕ್ಸ್ ಆಯಿತು, ಬೆಂಕಿ ಹತ್ಕೊಂತು ಅಂತ ಹೇಳ್ತಾ ಇದ್ರು. ಈಗ ಇಲ್ಲಿ ಕರ್ನೂಲ್ ಬಸ್ ದುರಂತದ ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಬಸ್ನ ಒಳಗೆ 234 ಸ್ಮಾರ್ಟ್ಫೋನ್ಗಳಿದ್ರದ್ದು ಬಗ್ಗೆ ಮಾಹಿತಿ ಸಿಗ್ತಾ ಇದೆ. 234 ಮೊಬೈಲ್ಗಳ ಬ್ಯಾಟರಿಗಳು ಸ್ಫೋಟ ಆಗಿದೆ, ಆಗ ಆ ಬೆಂಕಿ ಹೊತ್ಕೊಂಡಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ತನಿಖೆ ಆಗಬೇಕಾಗತ್ತೆ. ತನಿಖೆಯಲ್ಲಿ ವಿಚಾರಗಳು ಬಹಿರಂಗ ಆಗಿ ಕನ್ಫರ್ಮ್ ಆಯಿತು ಅಂತ ಅಂದರೆ ಈ ದುರಂತ ಹೇಗಾಯಿತು, ಏನು ಎತ್ತ ಅನ್ನೋದಕ್ಕೊಂದು ಕ್ಲಾರಿಟಿ ಅನ್ನೋದು ಸಿಗತ್ತೆ. ಬಸ್ ಒಳಗೆ ಇದ್ವು 46 ಲಕ್ಷ ಮೌಲ್ಯದ ಸ್ಮಾರ್ಟ್ಫೋನ್ಗಳು. 234 ಸ್ಮಾರ್ಟ್ಫೋನ್ಗಳನ್ನು ಪಾರ್ಸೆಲ್ ಆಗಿ ರವಾನಿಸಲಾಗ್ತಾ ಇತ್ತು. ಹೈದರಾಬಾದ್ ಮೂಲದ ಉದ್ಯಮಿಯೊಬ್ಬರು ರವಾನಿಸ್ತಾ ಇದ್ರು. ಬೆಂಗಳೂರಿನ ಇ-ಕಾಮರ್ಸ್ ಕಂಪನಿಗೆ ಪಾರ್ಸೆಲ್ ಅನ್ನು ಕಳಿಸಲಾಗ್ತಾ ಇತ್ತು. ಬೆಂಗಳೂರಿಗೆ ಬಂದ ಬಳಿಕ ಗ್ರಾಹಕರಿಗೆ ಫೋನ್ಗಳನ್ನು ಪೂರೈಸಲಾಗ್ತಾ ಇತ್ತು. ಆದರೆ ಬಸ್ನಲ್ಲಿ ಬೆಂಕಿ ಹೊತ್ಕೊಳ್ತಾ ಇದ್ದಂತೆ ಬ್ಯಾಟರಿಗಳು ಸ್ಫೋಟ ಆಗಿದೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೋಡಿ, ಈ ಬಸ್ನ ಮುಖಾಂತರವಾಗಿ ಪಾರ್ಸೆಲ್ ಅನ್ನು ಕಳಿಸ್ತಾ ಇದ್ರಂತೆ. ಇ-ಕಾಮರ್ಸ್ ಕಂಪನಿಗೆ ಪಾರ್ಸೆಲ್ ಅನ್ನು ಕಳಿಸಲಾಗ್ತಾ ಇತ್ತು ಉದ್ಯಮಿಯೊಬ್ಬರು. ಸೊ ಆ ಫೋನ್ಗಳೇ ಇಲ್ಲಿ ಬ್ಯಾಟರಿ ಬ್ಲಾಸ್ಟ್ ಆಗಿ ಒಂದು ಅವಘಡ ಸಂಭವಿಸಿದ್ದು ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಇಂಧನ ಸೋರಿಕೆ ಆಗಿದೆ, ಅದಾದ ನಂತರ ಬ್ಲಾಸ್ಟ್ ಆಗಿದೆ ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಈಗ ಸದ್ಯಕ್ಕೆ ಸಿಗ್ತಾ ಇರುವಂಥ ಮಾಹಿತಿಗೇನು ಅಂತ ಅಂದರೆ, ಈ ಬಸ್ನ ಒಳಗಡೆ ಸ್ಮಾರ್ಟ್ಫೋನ್ಗಳಿದ್ವು, 46 ಲಕ್ಷ ಮೌಲ್ಯದ ಸ್ಮಾರ್ಟ್ಫೋನ್ಗಳಿದ್ವು. ಅದು ಬ್ಲಾಸ್ಟ್ ಆದಂಥ ಹಿನ್ನೆಲೆಯಲ್ಲಿ ಈ ಒಂದು ದುರಂತ ಸಂಭವಿಸಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ಮೊಬೈಲ್ ಬ್ಯಾಟರಿ ಮಾತ್ರ ಅಲ್ಲ, ಬಸ್ನ ಬ್ಯಾಟರಿಯು ಸ್ಫೋಟ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಹವಾ ನಿಯಂತ್ರಣಕ್ಕೆ ಬಳಸಲಾದಂಥ ವಿದ್ಯುತ್ ಬ್ಯಾಟರಿಗಳು ಕೂಡ ಸ್ಫೋಟ ಆಗಿದೆ. ಆಂಧ್ರ ಅಗ್ನಿಶಾಮಕ ಇಲಾಖೆ ಮಹಾನಿರ್ದೇಶಕ ಪಿ ವೆಂಕಟರಾಮನ್ ಈ ಹೇಳಿಕೆ ನೀಡಿದ್ದಾರೆ. ಬಸ್ ನೆಲದ ಮೇಲಿನ ಅಲ್ಯೂಮಿನಿಯಂ ಕರಗುವಷ್ಟು ಬೆಂಕಿ ತೀವ್ರತೆ ಇತ್ತು. ಅಲ್ಯೂಮಿನಿಯಂ ಮತ್ತು ಮಾನವರ ಮೂಳೆಗಳು ಬೂದಿಯಾಗಿ ಬೀಳ್ತಾ ಇತ್ತು. ಇದು ಬೆಂಕಿಯ ತೀವ್ರತೆಯನ್ನು ತೋರಿಸುತ್ತೆ ಅಂತ ಪಿ ವೆಂಕಟರಾಮನ್ ಅವರು ಹೇಳಿದ್ದಾರೆ.
पक्का ये जान इसको पता था कि नहीं आग वाला गाड़ी नहीं रोका लौड़ा।